ಶಿರಸಿ ತಾಲೂಕಿನ ಬೈರುಂಬೆಯ ಅಗಸಾಲ ಗ್ರಾಮದಲ್ಲಿ ವಿಆರ್ಆರ್ ಹೋಮ್ ಸ್ಟೇನಲ್ಲಿ ಇಸ್ಪೀಟ್ ಆಡುತ್ತಿದ್ದ 19 ಮಂದಿಯನ್ನ ವಶಕ್ಕೆ ಪಡೆದ ಶಿರಸಿ ಗ್ರಾಮೀಣ ಠಾಣೆ ಪೊಲೀಸರು 49.50 ಲಕ್ಷ ರೂಪಾಯಿಗಳನ್ನ ಜಪ್ತು ಮಾಡಿಕೊಂಡಿದ್ದಾರೆ.
ಶಿರಸಿ ತಾಲೂಕಿನ ಬೈರುಂಬೆಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಗಸಾಲ ಗ್ರಾಮದ ವಿಆರ್ಆರ್ ಹೋಮ್ ಸ್ಟೇನಲ್ಲಿ ಇಸ್ಪೀಟ್ ಆಡುತ್ತಿರುವ ಮಾಹಿತಿ ಪಡೆದ ಶಿರಸಿ ಗ್ರಾಮೀಣ ಠಾಣೆ ಪೊಲೀಸರು ದಾಳಿ ನಡೆಸಿದ್ದಾರೆ. ಹರಿಹರದ ಅನಿಲ್ ಕುಮಾರ್, ಹಾವೇರಿಯ ಬೀರಪ್ಪ ಫಕ್ಕೀರಪ್ಪ, ದಾವಣಗೆರೆಯ ಬೀರೇಶ, ಹಾವೇರಿಯ ಶಂಕರಗೌಡ ಪಾಟೀಲ್, ಸೊರಬ ನಾಗರಾಜ್ ಈರಪ್ಪ, ಪ್ರದೀಪ್ ಅರಿಕೇರೆ ಸೇರಿದಂತೆ ಬರೋಬ್ಬರಿ 19 ಮಂದಿಯನ್ನು ಬಂಧಿಸಿದ ಪೊಲೀಸರು ಅವರ ಬಳಿ ದೊರೆತ ಜೂಜಾಟದ ಸಾಮಗ್ರಿಗಳು ಮತ್ತು 49,50,436 ರೂಪಾಯಿಗಳನ್ನು ಜಪ್ತು ಮಾಡಿಸಿಕೊಂಡಿದ್ದಾರೆ. ಅಲ್ಲದೆ ಆರೋಪಿತರ ಮೊಬೈಲ್ ಮತ್ತು ಕಾರುಗಳನ್ನು ಕೂಡ ವಶಕ್ಕೆ ಪಡೆದು ಆರೋಪಿತರ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಆರೋಪಿಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಈ ಕಾರ್ಯಾಚರಣೆಯು ಎಸ್ಪಿ ದೀಪನ್ ಎಂಎನ್ ಮಾರ್ಗದರ್ಶನದಲ್ಲಿ ಶಿರಸಿ ಡಿವೈಎಸ್ಪಿ ಗೀತಾ ಪಾಟೀಲ್ ನೇತೃತ್ವದಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರದೀಪ್ ರೇವಣ್ಕರ್ ಹಾಗೂ ಸಿಬ್ಬಂದಿ ಪಾಲ್ಗೊಂಡಿದ್ದರು. Canara plus news, Sirsi.